Sir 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 Devaraja Market demolish ಬಗ್ಗೆ ಅಲ್ಲಿ ಜನ ತುಂಬಾ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ. ಏನಾದ್ರು ಹೊಡೆದಾಕಿದ್ರೆ ನಾವು ನೇಣಕ್ಕೆ ಶರಣಾಗ್ತೀವಿ ಅಂತೆಲ್ಲ ಮಾತಾಡ್ತಾ ಇದಾರೆ.
ಅದು ನೋಡೋಣ ನೋಡಿ, ಅದು ಬಿಲ್ಡಿಂಗು, ಅದಕ್ಕೊಂದು ಲೈಫ್ ಇರುತ್ತೆ. ಲೈಫು ಸೇಫ್ ಆಗಿದೆಯೋ ಇಲ್ವೋ ಅಂತ ನೋಡಬೇಕು. ಮೊದಲು ಜನಗಳ ಲೈಫ್ ಇಂಪಾರ್ಟೆಂಟು ಅಲ್ವಾ? ಅದನ್ನು ಒಡೆದಾಕ್ಬಿಟ್ಟು ಖಾಲಿ ಮಾಡಬೇಕು, ಇದ್ದವ್ರಿಗೆ ಬಡಿಸಿ, ಇದು ಯಾವ ಉದ್ದೇಶನೂ ಇರಲ್ಲ. ಅದರ ಬಿಲ್ಡಿಂಗನ್ನು ಲೈಫ್ ಇದೆಯಲ್ಲ, ಜೀವನ ಆಗಲೇ ಬಿಡ್ತಾ ಇದೆ. ನಾವೇ ಹೋಗಿ ನೋಡಿ 2-3 ಸಲ ನೋಡಿದ್ದೀವಿ. ಅದನ್ನು ಡೆಮಾಲಿಷ್ ಮಾಡಿ ಅಂತ ಕೋರ್ಟು ಹೇಳಿದ್ದಾರೆ. ಮತ್ತು ಕೋರ್ಟ್ಗೆ ಒಂದು ಹೋಗಿದ್ದಾರೆ ಅಪೀಲು. ಅಲ್ಲಿ ತಾಂತ್ರಿಕ ಸಮಿತಿಗಳು ಏನು ವರದಿ ಕೊಡ್ತವೆ ಅದು ಆಧಾರದ ಮೇಲೆ ಕ್ರಮ ತಗೊಳ್ತಾರೆ.
ಯಾಕಂದ್ರೆ ಡಾಕ್ಟರ್, Devaraja Market ಇರಲಿ, ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಆಗಲಿ, ನಿಮ್ಮ ಕಾಲ ಅಂದ್ರೆ ಸಿದ್ದರಾಮಯ್ಯವ್ರ ಕಾಲದಲ್ಲೇ ಅವೆಲ್ಲ ಮುಗಿಬೇಕು, ಅವೆಲ್ಲ ಡೆಮಾಲಿಷನ್ ಆಗಿ ಹೊಸ ಕಟ್ಟಡಗಳಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಸ್ಟೆಪ್ನ ಕೈಗೊಳ್ತೀರಾ ಅಂತ?
ಅದು ನಮ್ಮ ಉದ್ದೇಶ. ಇದರಲ್ಲಿ ಯಾವುದೇ ಹಿಡನ್ ಅಜೆಂಡಾ ಇಲ್ದೇ ಅವು ಸರಿಯಾಗಿ ಆಗಬೇಕು, ಜನಗಳಿಗೆ ತೊಂದರೆ ಆಗಬಾರ್ದು.
ಅಲ್ಲ, ಭಾಳ ಬೇಗ ತುರ್ತಾಗಿ ಮಾಡ್ತೀರಾ?
ಆ ಹೆರಿಟೇಜ್ ಸ್ಟ್ರಕ್ಚರ್ನ ಉಳಿಸ್ಕೊಂಡು, ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಅಲ್ಲಿ 2-3 ಸಾರಿ ಬಡ್ಜೆಟಲ್ಲಿ ಹೇಳಿದ್ವಿ.
ಅಲ್ಲ ಕರೆಕ್ಟ್, ಆ ವಿಚಾರ ಕಾರ್ಯೋನ್ಮುಖ ಆಗಿ ಬೇಗ ಅನ್ನುವಂಥದ್ದು ನಾವು ಕೇಳ್ತಾ ಇರೋದು.
ಈಗ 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 ಮೊನ್ನೆ ಎಲ್ಲ ಒಂದು ಚರ್ಚೆ ಮಾಡಿದ್ದಾರೆ, ಮೀಟಿಂಗ್ ಮಾಡಿದ್ದೀವಿ mysuru ಜಿಲ್ಲೆ ಸಮಗ್ರ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು ಅಧಿಕಾರಿಗಳ ಜೊತೆಯಲ್ಲಿ. ಅದರಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ ಅರಸ ಮಾರ್ಕೆಟು ಕೂಡ ಆಯಿತು. ಒಡೆಯರವರು ಕೂಡ ಅಲ್ಲಿ ಭಾಗವಹಿಸಿದರು. ಎಲ್ಲ ಸಕಾರಾತ್ಮಕ ಚರ್ಚೆ ಮಾಡಿದ್ದಾರೆ. ಜನಗಳಿಗೆ ಅನುಕೂಲ ಆಗಬೇಕು ಮತ್ತು ಆ ಬಿಲ್ಡಿಂಗ್ನ ಲೈಫ್ ಸ್ಪ್ಯಾನ್ ಇನ್ನೊಂದು 100 ವರ್ಷ ಬರಬೇಕು, ಅದು ನಮ್ಮ ಉದ್ದೇಶ.
Sir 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 Devaraja Market demolish ಬಗ್ಗೆ ಅಲ್ಲಿ ಜನ ತುಂಬಾ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ. ಏನಾದ್ರು ಹೊಡೆದಾಕಿದ್ರೆ ನಾವು ನೇಣಕ್ಕೆ ಶರಣಾಗ್ತೀವಿ ಅಂತೆಲ್ಲ ಮಾತಾಡ್ತಾ ಇದಾರೆ.
ಅದು ನೋಡೋಣ ನೋಡಿ, ಅದು ಬಿಲ್ಡಿಂಗು, ಅದಕ್ಕೊಂದು ಲೈಫ್ ಇರುತ್ತೆ. ಲೈಫು ಸೇಫ್ ಆಗಿದೆಯೋ ಇಲ್ವೋ ಅಂತ ನೋಡಬೇಕು. ಮೊದಲು ಜನಗಳ ಲೈಫ್ ಇಂಪಾರ್ಟೆಂಟು ಅಲ್ವಾ? ಅದನ್ನು ಒಡೆದಾಕ್ಬಿಟ್ಟು ಖಾಲಿ ಮಾಡಬೇಕು, ಇದ್ದವ್ರಿಗೆ ಬಡಿಸಿ, ಇದು ಯಾವ ಉದ್ದೇಶನೂ ಇರಲ್ಲ. ಅದರ ಬಿಲ್ಡಿಂಗನ್ನು ಲೈಫ್ ಇದೆಯಲ್ಲ, ಜೀವನ ಆಗಲೇ ಬಿಡ್ತಾ ಇದೆ. ನಾವೇ ಹೋಗಿ ನೋಡಿ 2-3 ಸಲ ನೋಡಿದ್ದೀವಿ. ಅದನ್ನು ಡೆಮಾಲಿಷ್ ಮಾಡಿ ಅಂತ ಕೋರ್ಟು ಹೇಳಿದ್ದಾರೆ. ಮತ್ತು ಕೋರ್ಟ್ಗೆ ಒಂದು ಹೋಗಿದ್ದಾರೆ ಅಪೀಲು. ಅಲ್ಲಿ ತಾಂತ್ರಿಕ ಸಮಿತಿಗಳು ಏನು ವರದಿ ಕೊಡ್ತವೆ ಅದು ಆಧಾರದ ಮೇಲೆ ಕ್ರಮ ತಗೊಳ್ತಾರೆ.
ಯಾಕಂದ್ರೆ ಡಾಕ್ಟರ್, Devaraja Market ಇರಲಿ, ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಆಗಲಿ, ನಿಮ್ಮ ಕಾಲ ಅಂದ್ರೆ ಸಿದ್ದರಾಮಯ್ಯವ್ರ ಕಾಲದಲ್ಲೇ ಅವೆಲ್ಲ ಮುಗಿಬೇಕು, ಅವೆಲ್ಲ ಡೆಮಾಲಿಷನ್ ಆಗಿ ಹೊಸ ಕಟ್ಟಡಗಳಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಸ್ಟೆಪ್ನ ಕೈಗೊಳ್ತೀರಾ ಅಂತ?
ಅದು ನಮ್ಮ ಉದ್ದೇಶ. ಇದರಲ್ಲಿ ಯಾವುದೇ ಹಿಡನ್ ಅಜೆಂಡಾ ಇಲ್ದೇ ಅವು ಸರಿಯಾಗಿ ಆಗಬೇಕು, ಜನಗಳಿಗೆ ತೊಂದರೆ ಆಗಬಾರ್ದು.
ಅಲ್ಲ, ಭಾಳ ಬೇಗ ತುರ್ತಾಗಿ ಮಾಡ್ತೀರಾ?
ಆ ಹೆರಿಟೇಜ್ ಸ್ಟ್ರಕ್ಚರ್ನ ಉಳಿಸ್ಕೊಂಡು, ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಅಲ್ಲಿ 2-3 ಸಾರಿ ಬಡ್ಜೆಟಲ್ಲಿ ಹೇಳಿದ್ವಿ.
ಅಲ್ಲ ಕರೆಕ್ಟ್, ಆ ವಿಚಾರ ಕಾರ್ಯೋನ್ಮುಖ ಆಗಿ ಬೇಗ ಅನ್ನುವಂಥದ್ದು.
ಈಗ ಮೊನ್ನೆ ಎಲ್ಲ ಒಂದು ಚರ್ಚೆ ಮಾಡಿದ್ದಾರೆ, ಮೀಟಿಂಗ್ ಮಾಡಿದ್ದೀವಿ mysuru ಜಿಲ್ಲೆ ಸಮಗ್ರ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು, ಅಧಿಕಾರಿಗಳ ಜೊತೆಯಲ್ಲಿ. ಅದರಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ ಅರಸ ಮಾರ್ಕೆಟು ಕೂಡ ಆಯಿತು. ಒಡೆಯರವರು ಕೂಡ ಅಲ್ಲಿ ಭಾಗವಹಿಸಿದರು. ಎಲ್ಲ ಸಕಾರಾತ್ಮಕ ಚರ್ಚೆ ಮಾಡಿದ್ದಾರೆ. ಜನಗಳಿಗೆ ಅನುಕೂಲ ಆಗಬೇಕು ಮತ್ತು ಆ ಬಿಲ್ಡಿಂಗ್ನ ಲೈಫ್ ಸ್ಪ್ಯಾನ್ ಇನ್ನೊಂದು 100 ವರ್ಷ ಬರಬೇಕು, ಅದು ನಮ್ಮ ಉದ್ದೇಶ.